ನಮಸ್ಕಾರ ಸ್ನೇಹಿತರೆ, ನೋಡಿ ಇವತ್ತೊಂದು ಹಾಡ ಹಾಡ್ಬೇಕಂತ ಅನ್ಕೊಂಡಿನಿ, ಆದ್ರೆ ಹೆಂಗೆ ಆಗ್ತದೋ ಗೊತ್ತಿಲ್ಲ, ನೋಡೋಣ, ಪ್ರಯತ್ನ ಮಾಡ್ತೀನಿ. ಈ ಒಂದು ಹಾಡ ನಿಮಗೆ ಇಷ್ಟ ಆಗ್ತದೆ ಅಂತ ಭಾವಿಸಿದ್ದೇನೆ. ಆದ್ರೆ ಒಂದು ಸ್ವಲ್ಪ ಕಷ್ಟದ ಹಾಡಿದೆ, ಆದ್ರೆ ಹಾಡ್ಬೇಕಂತ ಅನ್ಕೊಂಡಿನಿ. ನೋಡೋಣ, ಹಾಡೋಣ, ಹೆಂಗೆ ಆಗ್ತದ ನೋಡೋಣ. ಫಸ್ಟ್ ಟೈಮ್ ಹಾಡ್ತಾ ಇದ್ದೀನಿ. ನನ್ನವರು ಯಾರೂ ಇಲ್ಲ, ಯಾರಿಗೆ ಯಾರೂ ಇಲ್ಲ, ಪ್ರೀತಿಯ ವಾತ್ಸಲ್ಯಕ್ಕೆ ಅರ್ಥವೇ ಇಲ್ಲ, ಪ್ರೀತಿಯ ವಾತ್ಸಲ್ಯಕ್ಕೆ ಅರ್ಥವೇ ಇಲ್ಲ. ಹಸಿರಿನ ಕಾಯಿಯೋ ರಂಬೆಗೆ ಸ್ವಂತ, ರುಚಿಸುವ ಹಣ್ಣು ತಿನ್ನೋರಿಗೆ ಸ್ವಂತ. ಜಗವು ಹೀಗೆ, ಬದುಕು ಹೀಗೆ, ನೊಂದರು ಇಲ್ಲಿ ಬೆಂದರು ಇಲ್ಲಿ, ನೊಂದರು ಇಲ್ಲಿ ಬೆಂದರು ಇಲ್ಲಿ. ಆಕಾಶಕ್ಕೆ ಕೊನೆ ಇಲ್ಲ, ಆಸೆಗೆ ಮಿತಿ ಇಲ್ಲ, ನಾ ಬಯಸುವುದೆಲ್ಲ ನಡೆಯುವುದಿಲ್ಲ. ನನ್ನವರು ಯಾರೂ ಇಲ್ಲ, ಯಾರಿಗೆ ಯಾರೂ ಇಲ್ಲ, ಪ್ರೀತಿಯ ವಾತ್ಸಲ್ಯಕ್ಕೆ ಅರ್ಥವೇ ಇಲ್ಲ. ನನ್ನವರು ಯಾರೂ ಇಲ್ಲ, ಯಾರಿಗೆ ಯಾರೂ ಇಲ್ಲ, ಪ್ರೀತಿಯ ವಾತ್ಸಲ್ಯಕ್ಕೆ ಅರ್ಥವೇ ಇಲ್ಲ. ರೆಕ್ಕೆಯು ಬಂದ ಹಕ್ಕಿಯು ತಾನು, ಹೆತ್ತವರು ಯಾರು ಎಂದು ನೋಡುವುದೇನು. ರೆಕ್ಕೆಯ ಬಂದ ಹಕ್ಕಿಯು ತಾನು, ಹೆತ್ತವರು ಯಾರೆಂದು ನೋಡುವುದೇನು. ದೇವರ ಸೃಷ್ಟಿ ಹೀಗೆ ಕಾಣೆ, ವೇದನೆ ಒಂದು ತಾನೇ, ವೇದನೆ ಒಂದೇ ತಾನೇ. ಬದುಕಲಿ ಇನ್ನೂ ಮರೆಯುವ ನೋವು, ಬದುಕಲಿ ಇನ್ನೂ ಮರೆಯುವ ನೋವು, ಎಲ್ಲ ವಿಚಿತ್ರ ಜೀವನ ಚಕ್ರ, ಎಲ್ಲ ವಿಚಿತ್ರ ಜೀವನ ಚಕ್ರ. ತೊಟ್ಟಿಲಲ್ಲಿ ತೂಗಿದ ಎಲ್ಲ ಜೋಗುಳ ಹಾಡಿದ ಮಗುವನು ಕಣ್ಣಲ್ಲಿ ಇಟ್ಟು ಕಾಪಾಡುವುದು ವ್ಯರ್ಥವೇ ಎಲ್ಲ, ಕಣ್ಣಲ್ಲಿ ಇಟ್ಟು ಕಾಪಾಡುವುದು ವ್ಯರ್ಥವೇ ಎಲ್ಲ. ನನ್ನವರು ಯಾರೂ ಇಲ್ಲ, ಯಾರಿಗೆ ಯಾರೂ ಇಲ್ಲ, ಪ್ರೀತಿಯೇ ವಾತ್ಸಲ್ಯಕ್ಕೆ ಬೆಲೆಯೇ ಇಲ್ಲ. ನನ್ನವರು ಯಾರೂ ಇಲ್ಲ, ಯಾರಿಗೆ ಯಾರೂ ಇಲ್ಲ, ಪ್ರೀತಿಯ ವಾತ್ಸಲ್ಯಕ್ಕೆ ಬೆಲೆಯೇ ಇಲ್ಲ. Thank you ಸ್ನೇಹಿತರೆ. ನಾ ಹಾಡ ಬಂದಂಗೆ ಹಾಡೇನಿ. ಈ ಹಾಡ ಪೂರ್ತಿಯಾಗಿ ಕೇಳ್ತೀರ ಅಂತ ಭಾವಿಸಿದ್ದೇನೆ ಸ್ನೇಹಿತರೆ. ಪೂರ್ತಿಯಾಗಿ ಕೇಳಿ, ಏನಾದರೂ ಇದರಲ್ಲಿ ತಪ್ಪಾಗಿತ್ತಪ್ಪ ಅಂತಂದ್ರೆ ಕಮೆಂಟ್ ಮುಖಾಂತರ ನನಗೆ ಮೆಸೇಜ್ ಮಾಡಿ ತಿಳಿಸಿ. ಅಲ್ಲಿವರೆಗೂ thank you, bye bye.